ಜನರಿಗೆ Fancy Number ಬಗ್ಗೆ ಹಲವು ರೀತಿಯ ಕ್ರೇಜ್ ಇರುತ್ತೆ. ಅದರಲ್ಲೂ lucky Number, favourite number, ಹುಟ್ಟಿದ ದಿನವನ್ನೇ ಹೊಂದಿರುವ number, fancy car, bike number, fancy phone number ಅಂತೆಲ್ಲ ಇರುತ್ತೆ. Fancy Number Sim card ಬಗ್ಗೆಯೂ ಜನರಿಗೆ ಒಲವು ಇದೆ. ಕಾರ್, ಬೈಕ್ಗೆ ದುಬಾರಿ ದರದ Fancy Number ಪಡೆಯುವವರು ಇದ್ದಾರೆ. ಅಂದರೆ ಮೊಬೈಲ್ಗೆ ಸಿಮ್ ಕಾರ್ಡ್ನಲ್ಲಿಯೂ Fancy Number ಬೇಕಾದರೆ ಲಭ್ಯವಾಗುತ್ತೆ. ಅದೃಷ್ಟದ ಸಂಖ್ಯೆ, ಬರ್ತ್ ಡೇಟ್, lucky Number ಅಂತೆಲ್ಲ ವಿವಿಧ ಸಂಯೋಜನೆಯಲ್ಲಿ ಫ್ಯಾನ್ಸಿ ಮೊಬೈಲ್ ನಂಬರ್ ಪಡೆಯಲು ಅವಕಾಶವಿದೆ. ಹೇಗೆ ಅಂತೀರಾ? ಇಲ್ಲಿ ನೋಡಿ. ಹೊಸ ಫೋನ್ ನಂಬರ್ ಪಡೆಯುವಾಗ ಆ ನಂಬರ್ ಹೇಗಿರುತ್ತೆ, ಸುಲಭವಾಗಿರುತ್ತೋ ಅಥವಾ ಕಷ್ಟಕರವಾಗಿರುತ್ತೋ ಅನ್ನೋ ಚಿಂತೆ ಅನೇಕರಿಗಿರುತ್ತೆ. ಸುಲಭವಾಗಿ ನೆನಪಿಟ್ಟುಕೊಳ್ಳುವ ಸಂಖ್ಯೆ ಸಿಗೋದು ತೀರಾ ಅಪರೂಪ. ಕೆಲವರು ಬೇಕೆಂದೇ ಕಷ್ಟವಾದ, ನೆನಪಿಟ್ಟುಕೊಳ್ಳಲು ಸಾಧ್ಯವಾಗದ ಸಂಖ್ಯೆಯನ್ನ ಪಡೆಯುತ್ತಾರೆ. ಅನೇಕರಿಗೆ ತಮ್ಮ ಫೋನ್ ನಂಬರನ್ನೇ ನೆನಪಿಟ್ಟುಕೊಳ್ಳುವುದು ಕಷ್ಟವಾಗುತ್ತೆ. ಆದರೆ ಟೆಲಿಕಾಂ ಕಂಪನಿಗಳು ಗ್ರಾಹಕರಿಗೆ ತಮ್ಮ ಇಷ್ಟದ ನಂಬರ್ ಆಯ್ಕೆ ಮಾಡಿಕೊಳ್ಳುವ ಸೌಲಭ್ಯ ನೀಡುತ್ತೆ ಅನ್ನೋದು ಹಲವರಿಗೆ ತಿಳಿದಿಲ್ಲ. ಫ್ಯಾನ್ಸಿ Sim Card ಬೇಕಾದ್ರೆ ನಂಬರ್ ಅನುಸಾರ ಹೆಚ್ಚಿನ ದರ ಪಾವತಿಸಬೇಕು. ಹಾಗೆ ಮಾಡಿ ನಿಮ್ಮಿಷ್ಟದ ಸಂಖ್ಯೆಯನ್ನ ಮೊಬೈಲ್ ನಂಬರ್ ಆಗಿ ಪಡೆಯಬಹುದು. ಕೆಲವರು ಸಂಖ್ಯಾಶಾಸ್ತ್ರ, ಜ್ಯೋತಿಷದ ಅನುಸಾರ ನಂಬರ್ ಬಳಕೆ ಮಾಡುವ ಅಭ್ಯಾಸ ಹೊಂದಿರುತ್ತಾರೆ. ಅವರಿಗೆ ಕೂಡ ಈ ಆಯ್ಕೆ ಅನುಕೂಲವಾಗುತ್ತದೆ. ಗ್ರಾಹಕರು ತಮಗೆ ಸುಲಭ ಎನಿಸುವ ತಮ್ಮ ಇಷ್ಟದ ಮೊಬೈಲ್ ನಂಬರ್ ಅನ್ನ ಆಯ್ಕೆ ಮಾಡಬಹುದು. ಇವುಗಳನ್ನ ವ್ಯಾನಿಟಿ ಅಥವಾ ಪ್ರೀಮಿಯಂ ಸಂಖ್ಯೆಗಳು ಅಂತ ಕರೆಯಲಾಗುತ್ತೆ. ಅಂತಹ ಸಂಖ್ಯೆಗಳನ್ನ ಪಡೆಯಲು ಗ್ರಾಹಕರು ಸಾಕಷ್ಟು ಹಣ ಖರ್ಚು ಮಾಡಬೇಕಾಗುತ್ತೆ. ನೀವು ಸಹ ಅಂತಹ ಪ್ರೀಮಿಯಂ ಸಂಖ್ಯೆಗಳನ್ನ ಬಳಸಲು ಬಯಸಿದರೆ BSNL, Airtel, Reliance, Jio ಮತ್ತು ವೊಡಾಫೋನ್ ನಿಮಗೆ ವಿವಿಧ ಆಯ್ಕೆಗಳನ್ನು ಒದಗಿಸುತ್ತೆ. ಅದಕ್ಕಾಗಿ ನಿಗದಿಪಡಿಸಿದ ಹೆಚ್ಚುವರಿ ಶುಲ್ಕವನ್ನು ಪಾವತಿಸಿ ನೀವು ಕೂಡ Fancy Number ಪಡೆಯಬಹುದು. ನಿಮ್ಮಿಷ್ಟದ ನಂಬರ್ ಇನ್ನೊಂದು ಕಂಪನಿಯ ನೆಟ್ವರ್ಕ್ನಲ್ಲಿ ಲಭ್ಯವಿದ್ದರೆ ಅದನ್ನು ಖರೀದಿಸಿ ನಂತರ ನೀವು ಬಯಸುವ ನೆಟ್ವರ್ಕ್ಗೆ ಪೋರ್ಟ್ ಮಾಡಿಕೊಳ್ಳಬಹುದು. ಕಂಪನಿಗಳ ವೆಬ್ಸೈಟ್ ಮತ್ತು ಗ್ರಾಹಕ ಸೇವಾ ಕೇಂದ್ರದ ಮೂಲಕ ನೀವು Fancy Number ಪಡೆಯಬಹುದು. Fancy Number ಪಡೆಯಲು ನೀವು ಹೊಸ Sim Card ಪಡೆಯುವಾಗ ಅನುಸರಿಸುವ ಕ್ರಮಗಳನ್ನೇ ಅನುಸರಿಸಬೇಕಾಗುತ್ತೆ. ಅಂದರೆ ಸೂಕ್ತ ದಾಖಲೆಗಳನ್ನು ಒದಗಿಸಬೇಕಾಗುತ್ತೆ. ಜೊತೆಗೆ ನಿರ್ದಿಷ್ಟ ಶುಲ್ಕವನ್ನು ಕೂಡ ನೀಡಬೇಕು. ಯಾವ ಕಂಪನಿಯ ಸಿಮ್ ಪಡೆಯಲು ನೀವು ಬಯಸಿದ್ದೀರೋ ಆ ಕಂಪನಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಸರಣಿಯ ಫ್ಯಾನ್ಸಿ ನಂಬರ್ಗಳನ್ನು ಹರಾಜು ಹಾಕಿರ್ತಾರೆ. 9 ನಂಬರ್ ಹೊಂದಿರುವ ಸಿಮ್ ಕಾರ್ಡ್ಗೆ ಹೆಚ್ಚಿನ ಬೇಡಿಕೆ ಇದೆ. ಹೀಗಾಗಿ ಬೆಲೆಯೂ ಕೂಡ ಅಧಿಕ. ಅಂದರೆ ನಿಮ್ಮ ಮೊಬೈಲ್ ಸಂಖ್ಯೆ 999ರಿಂದ ಕೊನೆಯಾಗಬೇಕು ಎಂದು ನೀವು ಬಯಸಿದರೆ ಅದು ಲಭ್ಯವಿದ್ದರೆ ಅದನ್ನು ಪಡೆಯಬಹುದು. ಅಂದರೆ ಹೆಚ್ಚಿನ ಬೇಡಿಕೆ ಇರುವುದರಿಂದ ದುಬಾರಿ ದರವಿರುತ್ತೆ. ಸಾಮಾನ್ಯವಾಗಿ ಫ್ಯಾನ್ಸಿ ನಂಬರ್ಗಳಿಗೆ ಕಾಯ್ದಿರಿಸುವಿಕೆ ಶುಲ್ಕ 250 ರುಗಳಿಂದ ಆರಂಭವಾಗಿ 25,000ಕ್ಕೂ ಹೆಚ್ಚಿರುತ್ತೆ. ಅದು ಆಯಾ ಸರಣಿ ಮತ್ತು ನಂಬರಿನ ಮೇಲೆ ಅವಲಂಬಿತವಾಗಿರುತ್ತೆ. ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಕಂಪನಿಗಳು, ಸಂಸ್ಥೆಗಳು, ಗ್ರಾಹಕ ಸೇವಾದಾರ ಸಂಸ್ಥೆ, ಉದ್ಯಮಗಳು ಇಂತಹ ಫ್ಯಾನ್ಸಿ ನಂಬರ್ಗೆ ಹೆಚ್ಚಿನ ದರ ತೆತ್ತು ಖರೀದಿಸುತ್ತಾರೆ. ಹೀಗಾಗಿ ಕೆಲವೊಮ್ಮೆ ಅಪರೂಪದ ಫ್ಯಾನ್ಸಿ ನಂಬರ್ಗಳ ಹರಾಜು ಕೂಡ ನಡೆಯುತ್ತೆ.